ಕೇಳಿಸ್ಕೊಳ್ಳಿ, ಒಂದು ಆಡಿಯೋ ಇದೆ, ಅತಿ ಶೀಘ್ರವಾಗಿ ಬಿಡುಗಡೆ ಮಾಡ್ತೀನಿ. ನಾನು ಭ್ರಷ್ಟಾಚಾರ ರಹಿತವಾದಂಥ ಅಧಿಕಾರ ಮಾಡಿದ್ದೇನೆ 12 ವರ್ಷದಲ್ಲಿ ಅಂತ ನೀವು ಕುಂಭಮೇಳಕ್ಕೆ ಬಂದ್ಬಿಟ್ಟು ಆ ದೇವ್ರ ಮುಂದೆ ಪ್ರಮಾಣ ಮಾಡೋ ತಾಕತ್ತು ನಿಮ್ಗಿದೆಯಾ ಸುರೇಶ್ ಗೌಡ?
ಅಂಬರೀಷ್ ಅವರು ರಾಜೀನಾಮೆ ಕೊಟ್ಟರು, ವೈ ಕೆ ರಾಮಯ್ಯನ ಅಂತ ಹೋರಾಟಗಾರಲ್ಲ, ಯಾಕೆ ನಿಮ್ಮಲ್ಲಿ ಆ ರಕ್ತ ಹರಿತಿಲ್ವಾ? ನೀವು ಕೊಡಿ ರಾಜೀನಾಮೆ. ಮಾತಾಡ್ತೀರಿ ಬುದ್ಧಿ ಭ್ರಮಣೆ ಆದ ನಂಗೆ ಹುಚ್ಚಾಸ್ಪತ್ರೆಗಿದ್ದ ನಂಗೆ ಮಾತಾಡ್ತೀಯ.
ತಾಯಿಗಳ ವಿಷಯಗಳ ಬಗ್ಗೆ, ದೇಹದ ವಿಷಯಗಳ ಬಗ್ಗೆ, ಕುಟುಂಬದ ವಿಷಯದ ಬಗ್ಗೆ ಮಾಡೋಂಥವ್ರು ಯಾರು? ಉತ್ತರ ಕುಮಾರರು, ಷಂಡ್ರು ಅಂತೇಳಿ ಅವ್ರನ್ನ ಕರೀತಾ ಇರೋದು.
ವೀಕ್ಷಕರೇ, ಇಂದು ಕೂಡ ತುಮಕೂರು ಬಿಜೆಪಿ ಗ್ರಾಮಾಂತರ ಕ್ಷೇತ್ರದ ಶಾಸಕ ಸುರೇಶ್ ಗೌಡ ವಿರುದ್ಧ ಕಾಂಗ್ರೆಸ್ಸಿಗರು ಒಂದ್ ರೀತಿ ಮುರ್ಕೊಂಡು ಬಿದ್ರು ಅಂದ್ರು ತಪ್ಪಾಗ್ಲಾರ್ದು. ತುಮಕೂರು ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಚಂದ್ರಶೇಖರ್ ಗೌಡ, ಕೆಪಿಸಿಸಿ ಉಪಾಧ್ಯಕ್ಷ ಮುರಳೀಧರ ಹಾಲಪ್ಪ, ಮಾಜಿ ಜಿಲ್ಲಾಧ್ಯಕ್ಷ ರಾಮಕೃಷ್ಣಪ್ಪ ಇನ್ನಿತರ ಕಾಂಗ್ರೆಸ್ ಮುಖಂಡರ ಜೊತೆ ತುಮಕೂರು ಗ್ರಾಮಾಂತರ ಕ್ಷೇತ್ರದ ಮಾಜಿ ಶಾಸಕ ಗೌರಿಶಂಕರ್ ಮುಗಿಬಿದ್ದು ಸುರೇಶ್ ಗೌಡ ನೀಡಿದ್ದ ಹೇಳಿಕೆ ಖಂಡಿಸುವ ಮೂಲಕ ಅವರು ಕೂಡ ಸರಿಯಾಗಿ ಟಕ್ಕರ್ ಕೊಟ್ರು. ಹಾಗಾದ್ರೆ ಯಾರ್ಯಾರು ಯಾವ ಹೇಳಿಕೆ ನೀಡಿದ್ರು ಅನ್ನೋ ಒಂದೊಂದೇ ವಿಚಾರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ, ನೀವು ನೋಡಿ.
ಸ್ನೇಹಿತರಿಗೆ ಈ ಒಂದು ಸುದ್ದಿಗೋಷ್ಠಿಗೆ ಸ್ವಾಗತವನ್ನು ಬಯಸ್ತಾ, ಎಲ್ಲ ಮಾಧ್ಯಮ ಸ್ನೇಹಿತರೆ, ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಮಾಜಿ ಶಾಸಕರು, ಆತ್ಮೀಯ ಸ್ನೇಹಿತರು ಆಗಿರ್ತಕ್ಕಂಥ DC Gowrishankar ಅವರು, Karnataka ಪ್ರದೇಶ ಕಾಂಗ್ರೆಸ್ ಸಮಿತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಮುರಳೀಧರ್ ಹಾಲಪ್ಪನವರು, ನಮ್ಮ ಗ್ರಾಮಾಂತರ ಬ್ಲಾಕಿನ ಎರಡೂ ಬ್ಲಾಕ್ನ ಅಧ್ಯಕ್ಷರಾದಂಥ ಪ್ರಕಾಶ್ ರವರು, ನಮ್ಮ ಪಂಡಿತ್ ನಾರಾಯಣಪ್ಪನವರು, ನಮ್ಮ ಕೆಂಪಣ್ಣವರು, ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಅವರು, ಎಲ್ಲ ನಮ್ಮ ಪಕ್ಷದ ಅನೇಕ ಮುಖಂಡರುಗಳು ಈ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಸ್ನೇಹಿತರೆ, ಈಗಾಗಲೇ ಈ ಸುದ್ದಿಗೋಷ್ಠಿ ಕರೆದಿರೋ ಉದ್ದೇಶ ತಮಗೆಲ್ಲ ಗೊತ್ತಿದೆ ಅಂತ ನಾನಾದ್ರೂ ಅಂದ್ಕೊಳ್ತಿದ್ದೀನಿ. ನಿನ್ನೆ ಏನು ನಡೆದಂಥ ಸುದ್ದಿಗೋಷ್ಠಿಯಲ್ಲಿ ಗ್ರಾಮಾಂತರ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸುರೇಶ್ ಗೌಡರು ಅವರು ಮಾತು ಮಾತು ಆಡೋದ್ರ ಮುಖಾಂತರನೇ ನಾನು ಯಾರು ವೈಯಕ್ತಿಕನೂ ಮಾತಾಡಲ್ಲ, ನಾನು ಯಾರ ಬಗ್ಗೆನೂ ಕೇವಲ ಮಾತಾಡೋದಿಲ್ಲ ಅಂತ ಹೇಳ್ತಾ ಎಲ್ಲರ ವ್ಯಕ್ತಿತ್ವ ಬಗ್ಗೆನೂ ಮಾತಾಡಿದ್ದಾರೆ. ಅವರು ಒಬ್ಬ ಶಾಸಕರಾಗಿ ಅವರ ಘನತೆಗೆ, ಅವರ ಗೌರವಕ್ಕೆ ತಕ್ಕದಾಗಿ ಯಾವ ಮಾತು ಆಡಿಲ್ಲ. ಅವ್ರು ಕೇಳ್ತಾರೆ, ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ತಾಕತ್ತಿಲ್ವಾ, ದಮ್ಮಿಲ್ವಾ ಅಂತ ಕೇಳ್ತಾರೆ. ನಮ್ಮ ಮಾನ್ಯ ಸ್ನೇಹಿತರೆ, ಪರಮೇಶ್ವರ್ ಅವರು ಈ ಜಿಲ್ಲೆಯ, ಈ ರಾಜ್ಯದ ಒಬ್ಬ ಅತ್ಯುತ್ತಮ ರಾಜಕಾರಣಿ. ಅದನ್ನ ನಾವೆಲ್ಲ ಹೇಳಿದ್ದು, ಇದೇ ಬಿಜೆಪಿ ಪಕ್ಷದ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ರವರು ಹೇಳಿದ್ರು, ನಮ್ಮ ವಿ ಸೋಮಣ್ಣ ಅವರು ಹೇಳಿದ್ರು, ಸೊಗಡು ಶಿವಣ್ಣವರು, ಅಂದ್ರೆ ಅನೇಕ ವಿರೋಧ ಪಕ್ಷದ ನಾಯಕರುಗಳನ್ನೇ ಬಂಗಾರದಂತ ಮನುಷ್ಯ, ಅಜಾತ ಶತ್ರು ಡಾಕ್ಟರ್ ಜಿ ಪರಮೇಶ್ವರ್ ಅಂತ ರಾಜಕಾರಣಿ ನಾವು ಹಿಂದೆ ಕಂಡಿಲ್ಲ, ಮುಂದೆ ಕಾಣೋದಿಲ್ಲ ಅಂತ ಹೇಳಿರೋದು ಅವ್ರ ಪಕ್ಷದ ಮುಖಂಡರುಗಳು ಹೇಳಿದ್ದಾರೆ. ಅವರು ಅವ್ರಿಗೆ ಅವ್ರ ವ್ಯಕ್ತಿತ್ವದ ಬಗ್ಗೆ ಹೇಳೋದಕ್ಕೆ ಇವರಿಗೆ ಯಾವುದೇ ರೀತಿ ನೈತಿಕತೆ ಇಲ್ಲ. ಒಂದು ಹೇಳ್ಬೇಕಂದ್ರೆ ಪರಮೇಶ್ವರ್ ಅವರು ಯಾವತ್ತು ದಾಖಲೆಗಳ ವೀರ, ಸಕಲ ಗುಣ ಸಂಪನ್ನ. ಯಾಕೆ ಮಾತಾಡ್ತಿದ್ದೀನಿ ಅಂದ್ರೆ ವಿದ್ಯಾರ್ಥಿ ದೆಸೆಯಲ್ಲಿ ಅವರು ಮಾಡಿರೋಂಥ ಒಂದು 100 ಮೀಟರ್ಸ್ ಓಟದ ಸ್ಪರ್ಧೆ ಇವತ್ತು ದಾಖಲೆಯಲ್ಲಿದೆ. ಅವರು ಹೊರದೇಶದಲ್ಲಿ ಓದ್ಕೊಂಡು ಬಂದಂಥವ್ರು. ಅವರು ಕೃಷಿ ವಿಶ್ವವಿದ್ಯಾಲಯದಲ್ಲಿ ಸಿಂಡಿಕೇಟ್ ಸದಸ್ಯರಾಗಿದ್ರು. 1989ರಲ್ಲಿ ಮಧುಗಿರಿನಲ್ಲಿ ಪ್ರಥಮ ಬಾರಿ ಶಾಸಕರಾದ ಮೇಲೆ ಅದೇ ಅವಧಿಯಲ್ಲೇ ರೇಷ್ಮೆ ಖಾತೆ ಸಚಿವರಾದರು, ಉನ್ನತ ಶಿಕ್ಷಣ ಸಚಿವರಾದರು, ವೈದ್ಯಕೀಯ ಶಿಕ್ಷಣ ಸಚಿವರಾದರು, 3 ಬಾರಿ ಅವರು ಗೃಹ ಸಚಿವರಾದರು. ನಮ್ಮ Karnataka ಪ್ರದೇಶ ಕಾಂಗ್ರೆಸ್ ಸಮಿತಿಯ 8 ವರ್ಷಗಳ ಕಾಲ ಅಧ್ಯಕ್ಷರಾದರು. ಅವರ ಅಧ್ಯಕ್ಷತೆ ಅವಧಿಯಲ್ಲಿ 2 ಸಾರಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು. ಅವ್ರದ್ದೇ ಈ ಜಿಲ್ಲೆಗೆ ತನ್ನದೇ ಆದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ತುಮಕೂರು ವಿಶ್ವವಿದ್ಯಾಲಯ ತಂದಿದ್ದಾರೆ. ತುಮಕೂರು ವಿಶ್ವವಿದ್ಯಾಲಯ ತರೋದಕ್ಕಿಂತ ಪ್ರಥಮವಾಗಿ ಅವರು 2000ದಲ್ಲಿ SM Krishna ಅವರು ಮುಖ್ಯಮಂತ್ರಿ ಆಗಿದ್ದಾಗ ಇವರು ಉನ್ನತ ಶಿಕ್ಷಣ ಸಚಿವರಿದ್ರು. ಅವರು ವಿಶ್ವವಿದ್ಯಾಲಯದ ಬಿಲ್ ಪಾಸ್ ಮಾಡಿದ್ರು. ಕೆಲವು ಪ್ರತಿನಿಧಿಗಳು ನಿಸ್ಕೊಂಡು ವಿಶ್ವವಿದ್ಯಾಲಯಕ್ಕೆ ಹೋದರು, ಮಾರ್ಕ್ಸ್ ಕಾರ್ಡ್ನ ಕೈಯಲ್ಲಿ ಬರ್ಕೊಡ್ತಾ ಇದ್ರು. ಅಂದ್ರೆ ದಂಧೆ ನಡೆಸ್ತಾ ಇದ್ರು, ಮಾರ್ಕ್ಸ್ ಕಾರ್ಡ್ ದಂಧೆ. ಆ ದಂಧೆ ನಿಲ್ಲಿಸ್ಬೇಕು ಅಂತ ಪರಮೇಶ್ವರ್ ಅವರು ಅದನ್ನ ಎಲ್ಲನೂ ಡಿಜಿಟಲೀಕರಣ ಮಾಡಿದ್ರು, ಅಂದ್ರೆ ಕಂಪ್ಯೂಟರ್ಕರಣ ಮಾಡಿದ್ರು. ಅಂಥದಕ್ಕೆಲ್ಲ ಆಸ್ಪದ ಕೊಡಬಾರ್ದು ಅಂತ. ಅವತ್ತು ಏನು ಚುನಾಯಿತರು ಪ್ರತಿನಿಧಿಗಳಾಗಿ ವಿದ್ಯಾರ್ಥಿಗಳು ಮೋಸ ಮಾಡ್ತಿದ್ರು, ಆ ದಂಧೆನೇ ನಿಲ್ಲಿಸಿ ಶಿಕ್ಷಣ ತಜ್ಞರನ್ನ ಆ ಸಂದರ್ಭಕ್ಕೆ ಬರಂಗ್ ಮಾಡಿದ್ರು. ನನ್ನನ್ನು ಕೂಡ ಅವತ್ತು ಬೆಂಗಳೂರು ವಿಶ್ವವಿದ್ಯಾಲಯ ಶೈಕ್ಷಣಿಕ ಮಂಡಳಿ ಸದಸ್ಯನನ್ನಾಗಿ ಮಾಡಿದ್ರು. ಪರಮೇಶ್ವರ್ ಅವರು ನಮ್ಮ ಜಿಲ್ಲೆಗೆ ವಿಶ್ವವಿದ್ಯಾಲಯ ತರೋದ್ರ ಜೊತೆಗೆ ಅನೇಕ ಗುರುತರವಾದ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ನಮ್ಮ ಮುಂದೆ ಇವತ್ತು ನಮ್ಮ ಮಹಾತ್ಮ ಗಾಂಧಿ ಕ್ರೀಡಾಂಗಣ ಇರ್ಬೋದು, ಡಿಜಿಟಲ್ ಲೈಬ್ರರಿ ಇರ್ಬೋದು, ನಮ್ಮ ದೇವರಾಜ ಅರಸು ಬಸ್ ನಿಲ್ದಾಣ ಇರ್ಬೋದು, ನಮ್ಮ ಸರ್ಕಾರಿ ನಮ್ಮ ಆಸ್ಪತ್ರೆ ಉನ್ನತೀಕರಣಗೊಳಿಸಿದ್ದಿರ್ಬೋದು. ನಾನು ಗೃಹ ಸಚಿವನಾದಾಗ ತುಮಕೂರು ಜಿಲ್ಲೆಗೆ ನೆನಪಿಟ್ಕೊಳ್ಳೋ ಅಂಥದ್ದು ಒಂದು ಕಾರ್ಯ ಒಂದು ಏನಾದರೂ ತರಬೇಕು ಅಂತೇಳಿ ಇವತ್ತು ತುಮಗಾನಲ್ಲಿದ್ದಾಗೆ 5000 DR commandants ಒಂದು ಬೆಟಾಲಿಯನ್ ತಂದಿದ್ದಾರೆ. ಅಂತ ವ್ಯಕ್ತಿಗೆ ಅಷ್ಟೊಂದು ಇವತ್ತು ಉಪಮುಖ್ಯಮಂತ್ರಿ ಆಗಿದ್ದಾರೆ, ಮುಖ್ಯಮಂತ್ರಿ ಸಾಲಿನಲ್ಲಿ ಅವರು ಒಬ್ರು ನಿಂತಿದ್ದಾರೆ. ಇಂಥ ವ್ಯಕ್ತಿಗೆ ತಾಕತ್ತು ದಮ್ಮಿನ ಬಗ್ಗೆ ಮಾತಾಡ್ತೀರಾ ಸುರೇಶ್ ಗೌಡ್ರೆ? ನಿಮ್ದೇನ್ ತಾಕತ್ತು? ಒಂದುಡಿಕತೆ ರೋಡ್ ಮಾಡಿರೋದು ಮಾತಾಡಿಸ್ತೀರಾ? ಯಾವ ಶಾಸಕರು ರೋಡ್ ಮಾಡಲ್ಲ, ಯಾವ ಶಾಸಕರು ಇವತ್ತು ಕುಡಿಯೋ ನೀರು ಕೊಡಲ್ಲ. ಅದು ನಿಮ್ಮ ಸಾಧನೆ. ಪರಮೇಶ್ವರ್ ಬಗ್ಗೆ ತಾಕತ್ತಿದ್ರೆ ದಮ್ಮಿದ್ರೆ ಅಂತೀರಾ. ನೀವ್ ಹೇಳ್ತೀರಾ, ನೀವು ಅಂಬರೀಷ್ ಅವ್ರು ರಾಜೀನಾಮೆ ಕೊಟ್ರು, YK Ramayana ಅಂತ ಹೋರಾಟಗಾರರು, ಯಾಕೆ ನಿಮ್ಮಲ್ಲಿ ಆ ರಕ್ತ ಹರಿತಿಲ್ವಾ? ನೀವು ಕೊಡಿ ರಾಜೀನಾಮೆ. ಲಿಂಕ್ ಕೆನಾಲ್ ನಿಲ್ಲಿಸ್ರಿ ಅಂತ ಕೊಡಿ ರಾಜೀನಾಮೆ. ಯಾಕೆ ನಿಮ್ ಕೈಲಿ ಆಗಲ್ವಾ? ಗೋಸುಂಬೆ ರಾಜಕಾರಣ ಬಿಡು, ಗಂಡಸ್ ರಾಜಕಾರಣ ಮಾಡು. ನಾವು ಚೇಲಾಗಳಲ್ಲ, ನಾವು ಮುಖಂಡರುಗಳು. ನಾನು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಮುರಳೀಧರ್ ಹಾಲಪ್ಪನವರು ರಾಜ್ಯ ರಾಜಕಾರಣದಲ್ಲಿದ್ದಾರೆ. gowrishankar ಅವರು ಶಾಸಕರಾಗಿ ಅನೇಕ ಕೆಲಸಗಳನ್ನು ಮಾಡಿದ್ದಾರೆ. ನಾವು ಚೇಲಗಳು ಅಥವಾ ಇನ್ನೊಂದಲ್ಲ, ನೀವು ಚೇಲ ಕೆಲಸ ಮಾಡಿ ರೂಢಿ ನಿಮ್ಗೆ, ಅದಕ್ಕೆ ನಮ್ಮನ್ನ ಹಂಗಂತಿದ್ದೀರಾ. ನಾವು ಮುಖಂಡರುಗಳು, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು. ನೀವು ನಿಮ್ಮ ಪಕ್ಷದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಟನೆಯವ್ರನ್ನ ನೀನ್ ಯಾವ ತರ ಮಾತಾಡ್ದೆ? ನಿನ್ ಜನ್ಮದಾಗ ಅವ್ರು ನಿನ್ನ ಮಂತ್ರಿ ಮಾಡ್ತಾರ? ನೀನು ನಿನ್ನ ಪಕ್ಷದವ್ರನ್ನೇ ಬೈಕೊಂಡಿದ್ಯಾ? ನಮ್ಮ ಹತ್ರ ದಾಖಲೆಗಳವೆ, ಕೊಡೋಣ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು, ಬಜರಂಗ್ ದಳದವರು ದುಡ್ಡಿಗೆ ಹಾರಾಡ್ತಾರೆ ಅಂತ ಮಾತಾಡಿದ ಮನುಷ್ಯ ನೀನು. ನಿನಗೆ ಪಕ್ಷದಲ್ಲಿ ಏನ್ ನಿಷ್ಠೆ ಇದೆ? ಎಷ್ಟರ ಮಟ್ಟಿಗೆ ನಿನ್ನ ಪಕ್ಷದಲ್ಲಿ ನಂಬಿಕೆ ಇದೆ? ನಮ್ಗೆ ಬುದ್ಧಿ ಹೇಳ್ಕೊಡಕ್ ಬರ್ತೀರಾ? ಆಮೇಲೆ ಚಿನ್ನಗಪ್ಪನವ್ರ ಬಗ್ಗೆ ಮಾತಾಡ್ತೀರಾ, ಸ್ವರ್ಗದಲ್ಲವ್ರೆ. ಈ ಜಿಲ್ಲೆ, ಈ ರಾಜ್ಯ ಅವ್ರನ್ನ ವರ್ಣರಂಜಿತ ರಾಜಕಾರಣಿ ಅಂತ ಕರೆದ್ರು. ನೆನ್ಪಿದ್ಯಾ ನಿಮ್ಗೆ ಏನಾದ್ರು? ನಿನ್ನನ್ನು ಯಾವ ತರ ಒಂದಿನ ಹಂಗ್ ಕರೆದವ್ರು ಯಾರನ್ನ? ಮಾತಾಡ್ತೀರ ಬುದ್ಧಿ ಭ್ರಮಣೆ ಆದ ನಂಗೆ ಹುಚ್ಚಾಸ್ಪತ್ರೆಗಿದ್ದ ನಂಗೆ ಮಾತಾಡ್ತೀಯ. ಹಿಂದೆ ಇತಿಹಾಸ ಗೊತ್ತಿಲ್ಲ, ಮುಂದೂ ನಿನಗೆ ಗೊತ್ತಾಗೋದಿಲ್ಲ. ಪ್ರಜ್ಞೆ ಇಟ್ಕೊಂಡು ಮಾತಾಡ್ಬೇಕು. ಇನ್ನೊಂದ್ಸರಿ ಏನಾದ್ರೂ ಇದೇ ತರ ಆದ್ರೆ ಇದು ಎರಡನೇ ಸರಿ ವಾರ್ನಿಂಗ್ ಕೊಡ್ತಾ ಇದ್ದೀವಿ. ಖಂಡಿತ ನೀನು ಭಾರಿ ನೋವು ಅನುಭವಿಸ್ತೀಯ.
ನಿಮ್ಮ ಹಿನ್ನೆಲೆ ಹೇಳಕ್ ಹೋದ್ರೆ 108 ಅಂದ್ರವ ನಮ್ಮ ಜೋಬ್ನಾಗಿದಾವೆಲ್ಲ, ಒಂದೊಂದೇ ತೆಗಿತೀನಿ, ಸ್ವಲ್ಪ ವೇಟ್ ಮಾಡಿ.